ಹಾಂ, ರೈಟ್.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸೆಟಿಸ್ ಅಗ್ರಿಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಶಿವಪುರ ಗ್ರಾಮಕ್ಕೆ ಬಂದಿದ್ದೀವಿ. ಇವ್ರ ಹೆಸರು ಶ್ರೀನಿವಾಸ್ ಅಂತ. ಇವರ ಹೊಲಕ್ಕೆ ನಾವು ನಲವತ್ತು ದಿವಸದ ಹಿಂದೆ ನಮ್ಮ ಕಂಪ್ನಿಯ ಕ್ರೀಸ್ನ ಡೆಮೋ ಮಾಡಿಸಿದ್ವಿ. ಇವಾಗ ಆಲ್ರೆಡಿ ನಲ್ವತ್ತು ದಿವಸದ ಮೇಲೆ ಆಗಿದೆ. ರಿಸಲ್ಟ್ ಯಾವ ರೀತಿ ಬಂತಂತ ಅವ್ರ ಕಡೆಯಿಂದನೇ ಕೇಳೋಣ. ನಮಸ್ಕಾರ ಶ್ರೀನಿವಾಸ್ ಸರ್.
ನಮಸ್ಕಾರ ಸರ್.
ನಮ್ಮ ಕಂಪ್ನಿ ಇದು ಯಾವ ರೀತಿ ಕೆಲಸ?
ನೀವು ನಲವತ್ತೈದು ದಿವಸದಿಂದ ಕೊಟ್ಟಿದ್ದೀರಿ.
ಹ್ಞೂ ಸರ್.
ನಾವು ಬಳಸಿದ್ವಿ ಇದನ್ನು ಐದು ಎಕರೆಗೆ. ಚೆನ್ನಾಗೈತೆ ಸರ್. ಹೊಸ ಕಸ ಯಾವುದು ಬಂದಿಲ್ಲ, ಯಾವುದು ಬಂದಿಲ್ಲ.
ಹೊಸ ಕಸ ಯಾವುದು ಬಂದಿಲ್ಲ ಸರ್.
ಚೆನ್ನಾಗಿ ಕೆಲಸ ಮಾಡುತ್ತೆ.
ಎಷ್ಟು ದಿವಸದೊಳಗೆ ಹಾಕಿದ್ರಿ ಸರ್ ಅದು?
ಮೂರು ದಿನದೊಳಗೆ ಆಯ್ತು.
ಮೂರು ದಿನದೊಳಗೆ.
ಮೂರು ದಿನದೊಳಗೆ.
ಈಗ ಎಷ್ಟು ದಿವಸ ಆಗೈತೆ ಸರ್ ಈಗ?
ಈಗ ನಲವತ್ತೈದು ದಿವಸ ಆಗಿದೆ.
ನಲ್ವತ್ತೈದು ದಿವಸ ಆಗೈತೆ. ತೋರಿಸ್ತೀರಾ ಸರ್ ಸ್ವಲ್ಪ ಕಸ ಯಾವ ರೀತಿ ಬಂದಿಲ್ಲ ಅಂತ?
ಬಂದಿಲ್ಲ.
ಈ ಕಡೆ ಸ್ವಲ್ಪ ಝೂಮ್ ಮಾಡಿ ತೋರಿಸಿ.
ಹಾಂ.
ಇದು
ಡೆಮೋ ಹೊಲ್ದ ಮತ್ತು ಬೇರೆ ಹೊಲಕ್ಕೂ ಬಳಸಿ ಸರ್. ಎಷ್ಟು ಎಕರೆ ಐತೆ ಸರ್ ಟೋಟಲ್ ನಿಮ್ದು?
ಐದು ಎಕರೆ.
ಐದು ಎಕರೆ. ಇದು ನಾವು ಡೆಮೋ ಮಾಡಿಸಿದ್ಬಿಟ್ಟು ಐದು ಎಕರೆಗೂ ಬಳಸಿರಿ ಸರ್.
ಇಲ್ಲ, ನಾವು ರೋಲೆಕ್ಸ್ ಬಂದ ಒಂದು ದುಡ್ಡಕ್ಕೆ ಕೊಟ್ಟರು ಅದನ್ನು. ನಾನು ನಿಮ್ಮ ದುಡ್ಡಕ್ಕೆ ನಿಮ್ಗೆ ಕೊಟ್ಟು ಅದು ಒಂದು ಯಾಕಪ್ಪ ಹಾಗೆ ಬಿಡ್ತದೆ ಅದೇನು ಅವ್ರು.
ಹೌದಡ ಒಂದು ಅರ್ಧ.
ಸರ್, ನೀವು ಬೇರೆ ರೈತರಿಗೆ ರೆಕಮೆಂಡ್ ಮಾಡ್ತೀರಲ್ಲ ಸರ್ ಇದನ್ನ?
ಹಾಂ, ಚೆನ್ನಾಗೈತೆ ಸರ್, ರಿಸಲ್ಟ್ ಚೆನ್ನಾಗೈತಿ.
ಚೆನ್ನಾಗಿ ರಿಸಲ್ಟ್ ಚೆನ್ನಾಗಿ ಬಂದ ಸರ್, ಬಳಕೆ ಮಾಡ್ಬೋದು ಸರ್.
ಹಾಂ, ಯೂಸ್ ಮಾಡ್ಬೋದು ಸರ್, ಬಳಕೆ ಮಾಡ್ಬೋದು ಮಾಡ್ಬೋದು.
ಇವಾಗ ಎಷ್ಟು ನಲವತ್ತೈದು ದಿವ್ಸ ಮೇಲೆ ಆಗಿದೆ ಸರ್, ಯಾವುದೇ ಕಸ ಬಂದಿಲ್ಲ ಸರ್.
ಆಯ್ತು. ಯಾವುದು ಹೊಸ ಕಸ ಯಾವುದು ಬಂದಿಲ್ಲ.
ನಮಸ್ಕಾರ ಸರ್, ನೀವು ಧನ್ಯವಾದ ನಿಮ್ಗೆ ಇಷ್ಟು ಹೊತ್ತು ನಮಗೆ ಅನಿಸಿಕೆ ಹಂಚ್ಕೊಳ್ಳೋದಕ್ಕೆ. ನಮಸ್ಕಾರ.
ಆಯ್ತು ಸರ್, ಆಯ್ತು.